ಮಾಧ್ಯಮದ ಮುಖ್ಯ ವಕ್ತಾರಂತಹ ಅಶ್ವಥ್ ನಾರಾಯಣಿ ಅವರು ಪತ್ರಕರ್ತರನ್ನು ಉದ್ದೇಶಿಸಿ ಈ ಪತ್ರಕರ್ಗೋಷ್ಠಿಯನ್ನ ನಡೆಸಿಕೊಳ್ಳಲಿದ್ದಾರೆ ಮೊದಲಿಗೆ ಪಿ ರಾಜೀವ್ಜಿ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ಸಿನ ಕಚೇರಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ ಒಬ್ಬ ಆರೋಪಿಯನ್ನ ದಸ್ತಗಿರಿ ಮಾಡಬೇಕು ಅಂದ್ರೆ ಮೂರು ಕಾರಣಗಳು ಪ್ರಮುಖವಾಗಿ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳಷ್ಟು ಅಬ್ಸರ್ವೇಷನ್ ಅಲ್ಲಿ ಹೇಳಿದೆ ಒಂದು ಆರೋಪಿ ತಲೆಮರೆಸಿಕೊಳ್ಳುವಂತಹ ವ್ಯಕ್ತಿಯಾಗಿದ್ದರೆ ಆತನನ್ನ ಕೂಡಲೇ ಬಂಧಿಸಬೇಕು ಎರಡನೇದು ಆತ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಅವಕಾಶಗಳು ಇದ್ದರೆ ಆತನನ್ನು ಬಂಧಿಸಬೇಕು ಮೂರನೇದು ಫಿರ್ಯಾದುದಾರ ಅಥವಾ ದೂರುದಾರನ ಮೇಲೆ ಪ್ರಭಾವವನ್ನು ಬೀರಿ ಅಥವಾ ಆತನಿಗೆ ಅಪಾಯವನ್ನು ತಂದೊಡ್ಡುವ ಸ್ಥಿತಿ ಇದ್ದರೆ ಆತನನ್ನು ಬಂಧಿಸಬೇಕು ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಅವರು ತಲೆಮಡಿಸಿಕೊಳ್ಳುವಂಥದ್ದು ಇರಲಿಲ್ಲ ಸಾಕ್ಷ್ಯ ನಾಶ ಮಾಡುವಂಥದ್ದೇನೂ ಇರಲಿಲ್ಲ ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರನ್ನ ಬಂಧಿಸೋದಕ್ಕೆ ಎಪ್ಪತ್ತು ಜನ ಪೊಲೀಸರನ್ನ ಈ ಸರ್ಕಾರ ಬಳಸಿಕೊಂಡಿದೆ ಹರೀಶ್ ಪುಂಜಾ ಅವರು ಹಿಂದೆ ಬೇರೆ ಒಬ್ಬರು ಪ್ರತಿಭಟನೆಯಲ್ಲಿ ಯಾವ ರೀತಿ ಭಾಷಣ ಮಾಡಿದ್ರು ಅನ್ನೋದನ್ನ ಏನು ಉಲ್ಲೇಖ ಮಾಡಿದ್ರು ಅದನ್ನು ಪಾರ್ಟ್ ಬೈ ಪಾರ್ಟ್ ಇಟ್ಕೊಂಡು ಸುಳ್ಳು ಆರೋಪವನ್ನ ಅಥವಾ ತಪ್ಪು ಅಭಿಪ್ರಾಯ ಸೃಷ್ಟಿ ಆಗೋದಕ್ಕೆ ಷಡ್ಯಂತ್ರವನ್ನು ಮಾಡಿದ್ರು ಅವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ ಈ ರೀತಿ ಕೆಲಸವನ್ನು ಮಾಡುವಂತಹ ಈ ಸರ್ಕಾರ ಡಿ ಸುಧಾಕರ್ ಅವರ ಮೇಲೆ ಎಸ್ಸಿ ಎಸ್ಟಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ನಲ್ಲಿ ಕೇಸು ದಾಖಲಾಗಿದೆ ಅವರನ್ನ ಅರೆಸ್ಟ್ ಮಾಡಲಿಲ್ಲ ಬೆಳಗಾವಿಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜಹಟ್ಟಿ ಹೋಳಿ ಅವರು ಮಾರಣಾಂತಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದರು ಅಂತ ಹೇಳಿ ಬೆಳಗಾವಿಯ ಒಬ್ಬ ಪೃಥ್ವಿ ಅನ್ನುವಂತಹವರು ದೂರನ್ನ ದಾಖಲು ಮಾಡಿದರೆ ಅವರ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲಿಲ್ಲ ಇತ್ತೀಚೆಗೆ ಪೆನ್ ಡ್ರೈವ್ಗಳಲ್ಲಿ ಡ್ರೈವ್ ಹಂಚುವಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅಂತ ಹೇಳಿ ಬಂದರೂ ಕೂಡ ಈ ಪೊಲೀಸರು ಡಿ ಕೆ ಶಿವಕುಮಾರ್ ಅವರನ್ನ ಕರೆದು ವಿಚಾರಣೆ ಮಾಡಲಿಲ್ಲ ಅಂದರೆ ಬಿಜೆಪಿಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ದ್ವೇಷದ ರಾಜಕಾರಣ ಮಾಡೋದರಲ್ಲಿ ಈ ಸರ್ಕಾರ ಬ್ಯುಸಿಯಾಗಿದೆ ಎರಡನೇದಾಗಿ ಮಾನ್ಯ ಗೃಹ ಸಚಿವರು ಈ ದೇಶ ಅಸಮರ್ಥ ಗೃಹ ಸಚಿವರಲ್ಲಿ ಇವರು ಮೊದಲಿಗರಾಗ್ತಾರೆ ಇಷ್ಟೊಂದು ಕೊಲೆ ಪ್ರಕರಣಗಳು ನಡೆದವು ಅತ್ಯಾಚಾರ ಪ್ರಕರಣಗಳು ನಡೆದವು ದರೋಡೆ ಪ್ರಕರಣಗಳು ನಡೀತಾ ಇದ್ದಾವೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಈ ಸರ್ಕಾರ ಬಂದಾಗಿನಿಂದ ಪೊಲೀಸ್ ಇಲಾಖೆಯಿಂದ ಸರ್ಕ್ಯುಲರ್ಗಳು ಅನ್ನೋದೇ ಮರೆತು ಹೋಗಿದೆ ಹಿಂದೆ ರಾಜ್ಯದಲ್ಲಿ ಒಂದು ಪ್ರಕರಣ ನಡೆದ್ರೆ ಎಲ್ಲೋ ಒಂದು ದರೋಡೆ ಎಲ್ಲೋ ಒಂದು ರೇಪ್ ಕೇಸ್ ಆಯಿತು ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಠಾಣೆಗೆ ಸುತ್ತೋಲೆಗಳು ಹೋಗ್ತಿದ್ವು ತಾವು ಗಸ್ತನ್ನು ತೀವ್ರಗೊಳಿಸಬೇಕು ಇಂತಿಂತವರನ್ನ ಪರೀಕ್ಷೆಗೆ ಒಳಪಡಿಸಬೇಕು ಪೆರೇಡ್ ರೌಡಿಗಳ ಪೆರೇಡ್ ಅನ್ನ ಮಾಡಬೇಕು ಈ ತರ ಸುತ್ತೋಲೆಗಳನ್ನು ಕಳಿಸ್ತಾ ಇದ್ರು ಹೊಸ ಸರ್ಕಾರ ಬಂದ ಮೇಲೆ ಪೊಲೀಸ್ ಇಲಾಖೆಗೆ ಕ್ರಿಯಾಶೀಲತೆಗೆ ಸೂಕ್ತವಾದಂತಹ ಒಂದೇ ಒಂದು ಸುತ್ತೋಲೆ ಬರಲಿಲ್ಲ ಯಾಕೆ ಅಂದ್ರೆ ಡಿಜಿ ಹೋಮ್ ಮಿನಿಸ್ಟ್ರೆ ಅವರಿಗೆ ಸೂಚನೆ ಕೊಡ್ತಾ ಇಲ್ಲ ಅಂದಾಗ ಡಿಜಿ ಏನ್ ಮಾಡೋದಕ್ಕೆ ಸಾಧ್ಯ ಹಾಗಾಗಿ ಇಂತಹ ಅದಕ್ಷ ಅಸಮರ್ಥ ಗೃಹ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯಿಸ್ತೇನೆ ಇದು ಒಂದು ಕಡೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದ್ರೆ ಎರಡನೇದಾಗಿ ಈ ಸರ್ಕಾರ ರೈತರ ಬದುಕಿನ ಜೊತೆಗೆ ಮರಣ ಶಾಸನವನ್ನ ಮಾಡುವಂತಹ ಕ್ರಮಗಳನ್ನು ಇದು ತಗೊಳ್ತಾ ಇದೆ ರೈತರ ಬದುಕಿನ ಜೊತೆಗೆ ಈ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ ದೆಹಲಿಯವರೆಗೆ ಹೋಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ ಬಿಂಬಿಸಿದ್ರು ಆ ನಂತರದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಿದ್ದೇನು ಕೇಂದ್ರ ಸರ್ಕಾರ ಕೊಟ್ಟಂತಹ ಎನ್ಡಿಆರ್ಎಫ್ ಹಣವನ್ನು ಕೇವಲ ಮೂವತ್ಮೂರು ಲಕ್ಷ ರೈತರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಆದರೆ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಇರುವಂತದ್ದು ಐವತ್ತ ನಾಲ್ಕು ಲಕ್ಷ ಇವರು ಕೊಟ್ಟಿದ್ದು ಕೇವಲ ಮೂವತ್ತ್ ಮೂರು ಲಕ್ಷ ಜನರಿಗೆ ಅಂದರೆ ಇನ್ನು ಇಪ್ಪತ್ತೊಂದು ಲಕ್ಷ ರೈತರು ಇವರೇನು ಬರ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಅದರಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ ರಾಜ್ಯ ಸರ್ಕಾರ ಈ ರಾಜ್ಯದ ರೈತರಿಗೆ ಉತ್ತರ ಕೊಡಬೇಕು ಇನ್ನು ಉಳಿದಂತಹ ಇಪ್ಪತ್ತೊಂದು ಲಕ್ಷ ರೈತರು ನಿಮಗೆ ಏನು ಅನ್ಯಾಯ ಮಾಡಿದ್ರು ಅವರಿಗೆ ಯಾಕೆ ಬರ ಪರಿಹಾರವನ್ನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎರಡನೇದಾಗಿ ರಾಜ್ಯ ಸರ್ಕಾರ ಎನ್ ಡಿ ಆರ್ ಎಫ್ ಹಣವನ್ನು ಮಾತ್ರ ರೈತರಿಗೆ ಮುಟ್ಟಿಸ್ತು ಬಿಟ್ರೆ ಈ ಸರ್ಕಾರದ ಯೋಗ್ಯತೆಗೆ ಇಂತಹ ಭೀಕರವಾದಂತಹ ಬರಗಾಲ ಬಂದಿದ್ರೂ ಕೂಡ ರಾಜ್ಯ ಸರ್ಕಾರದ ಹಣ ಒಂದೇ ಒಂದು ರೂಪಾಯಿ ಕೊಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ ಯಾವ ಮುಖ ಮುಖವನ್ನ ಇಟ್ಕೊಂಡು ನೀವು ರೈತರ ಮುಂದೆ ಹೋಗ್ತೀರಿ ಇದು ರೈತರ ಪರವಾದಂತಹ ಸರ್ಕಾರ ಅಂತ ಹೇಳಿ ಯಾವ ದೃಷ್ಟಿಕೋನದಿಂದ ನಾವು ಹೇಳಲಿಕ್ಕೆ ಸಾಧ್ಯ ಒಂದು ರೂಪಾಯಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಇವರು ಕೊಟ್ಟಿಲ್ಲ ಇಲ್ಲಿವರೆಗೆ ಏನು ಹಂಚಿಕೆ ಮಾಡ್ತಾ ಇದ್ದಾರೆ ಕೇಂದ್ರದಿಂದ ಬಂದ ಹಣವನ್ನ ಮಾತ್ರ ಹಂಚಿಕೆ ಮಾಡ್ತಾ ಇದ್ದಾರೆ ಬಿಟ್ರೆ ಇವರಿಂದ ಒಂದೇ ರೂಪಾಯಿ ಇಲ್ಲ ಬಾಯಿ ಬಿಟ್ಟರೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ ಮುಖ್ಯಮಂತ್ರಿಗಳು ಬರ ಅನ್ನುವಂಥದ್ದು ಡ್ರಾಟ್ ಅನ್ನುವಂಥದ್ದು ಡ್ರಾಟ್ ಮ್ಯಾನೇಜ್ಮೆಂಟ್ ಕಾನ್ಕರೆಂಟ್ ಲೀಸ್ಟ್ನಲ್ಲಿ ನಲ್ಲಿ ಬರುತ್ತೆ ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ ಕೇಂದ್ರ ಸರ್ಕಾರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಅಥವಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಇದೆ ಹಾಗಿದ್ರೆ ಈ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಇದೆ ಇಲ್ಲಿ ಒಟ್ಟು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಇದ್ದಾಗ ಬಿಜೆಪಿ ಸರ್ಕಾರ ಎನ್ ಡಿ ಆರ್ ಎಫ್ಗೆ ಪೂರಕವಾಗಿ ರಾಜ್ಯದ ಬೊಕ್ಕಸದಿಂದ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ದಾಖಲೆ ಇದೆ ಇದೇ ಸರ್ಕಾರದಲ್ಲೇ ದಾಖಲೆ ಇದೆ ಮಳೆಯಾಶ್ರಿತ ಬೆಳೆಗೆ ಎನ್ ಡಿಆರ್ ಎಫ್ ಮಾರ್ಗಸೂಚಿ ಆರು ಸಾವಿರದ ಎಂಟುನೂರು ಇದ್ದಾಗ ನಾವು ಕೊಟ್ಟಿದ್ದು ಹದಿಮೂರು ಸಾವಿರದ ಆರುನೂರು ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೀವಿ ನಿಮಗೇನು ದಾಡಿಯಾಗಿದೆ ಕೊಡಲಿಕ್ಕೆ ನೀರಾವರಿ ಬೆಳೆಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ ಮಾರ್ಗಸೂಚಿ ದರ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ ನಾವು ಅದಕ್ಕೆ ಹೆಚ್ಚುವರಿಯಾಗಿ ಹನ್ನೊಂದು ಸಾವಿರದ ಐದುನೂರು ರೂಪಾಯಿಯನ್ನು ಸೇರಿಸಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಇದೇ ರೈತರಿಗೆ ನಾವು ಕೊಟ್ಟಿದ್ದೇವೆ ನಿಮಗೆ ಏನು ಗರ ಬಡದಿದೆ ಕೊಡಲಿಕ್ಕೆ ಬಹು ವಾರ್ಷಿಕ ಬೆಳೆಗೆ ಎನ್ ಎಫ್ ಮಾರ್ಗಸೂಚಿ ಪ್ರಕಾರ ಹದಿನೆಂಟು ಸಾವಿರ ಇದ್ದಾಗ ಅದಕ್ಕೆ ಹತ್ತು ಸಾವಿರವನ್ನ ಸೇರಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇದೇ ರಾಜ್ಯದ ರೈತರಿಗೆ ಬಿಜೆಪಿ ಸರ್ಕಾರ ಕೊಟ್ಟಿದೆ ಈ ಸರ್ಕಾರದ ಕೈಯನ್ನ ಕಟ್ಟ ಹಾಕಿದವರು ಯಾರು ನಿಮಗೆ ಕೊಡ್ಲಿಕ್ಕೆ ಆಗಿರೋ ತೊಂದರೆ ಏನು ಬಾಯಿ ಬಿಟ್ರೆ ದೊಡ್ಡದಾಗಿ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ನೀವು ಈ ಈ ಆಡಳಿತವನ್ನ ರೈತರ ಪರವಾದಂತಹ ಆಡಳಿತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ ಬೆಳಗಾವಿ ಜಿಲ್ಲೆದ ಒಂದೇ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ ಎಸ್ ಡಿ ಆರ್ ಎಫ್ ಎಸ್ ನಲ್ಲಿ ಕೇಂದ್ರದ ಪಾಲು ಕೂಡ ಇದೆ ಅರವತ್ತೊಂಬತ್ತು ಕೋಟಿಯನ್ನ ಮೊದಲು ಬಿಡುಗಡೆ ಮಾಡಿದ್ರು ಮೊನ್ನೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆದ ಮೇಲೆ ಎನ್ ಎಫ್ ನ ಮಾರ್ಗಸೂಚಿ ಪ್ರಕಾರ ಬೆಳಗಾವಿ ಜಿಲ್ಲೆಗೆ ಎರಡ್ ನಲವತ್ತೇಳು ಕೋಟಿ ಬಿಡುಗಡೆ ಆದಾಗ ಆ ಎರಡ್ ನೂರ ನಲವತ್ತೇಳು ಕೋಟಿಯ ಪೈಕಿ ಅರವತ್ತೊಂಬತ್ತು ಕೋಟಿಯನ್ನ ಡಿಡಕ್ಟ್ ಮಾಡಿಕೊಂಡು ನೂರ ಎಪ್ಪತ್ತೆಂಟು ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಈ ಮೊದಲು ಏನು ಬಿಡುಗಡೆ ಮಾಡಿದ್ರು